ಮೊನ್ನೆಯಷ್ಟೇ ಪವರ್ ಸ್ಟಾರ್ PuneethRajkumar ಅವರ raajakumara ಚಿತ್ರ ಶತದಿನೋತ್ಸವ ಸಂಭ್ರಮವನ್ನಾಚರಿಸಿ ಇನ್ನೂ ಮುಂದಕ್ಕೆ ನುಗ್ತಾ ಇದೆ. ಇದೇ ಸಮಯದಲ್ಲಿ Shivanna ಅವರ ಬಂಗಾರ ಸನ್ ಆಫ್ bangarada manushya ಚಿತ್ರ ಕೂಡ ಯಶಸ್ವಿಯಾಗಿ 50 ದಿನಗಳನ್ನ ಪೂರ್ಣಗೊಳಿಸಿದೆ. ಹೀಗೆ ಸಹೋದರರಿಬ್ಬರು ಸೆಂಚುರಿ ಮತ್ತು ಹಾಫ್ ಸೆಂಚುರಿ ಕಂಪ್ಲೀಟ್ ಮಾಡಿರಲು ಕಾರಣಗಳು ತುಂಬಾನೇ ಇದ್ರೂ ಅವುಗಳಲ್ಲಿ ಮುಖ್ಯವಾದವುಗಳಲ್ಲಿ ಚಿತ್ರಕಥೆ ಕೂಡ ಒಂದು. raajakumara ಚಿತ್ರವು ಜೀವನದ ಮೌಲ್ಯಗಳನ್ನ ಹೊಂದಿದ ಕಥೆಯಾದರೆ, ಬಂಗಾರ ಸನ್ ಆಫ್ bangarada manushya ಚಿತ್ರವು ರೈತರ ಸಮಸ್ಯೆಗಳಿಗೆ ಕುರಿತಾದ ಚಿತ್ರಕಥೆಯನ್ನ ಹೊಂದಿದೆ. ಈ ಎರಡೂ ಚಿತ್ರಗಳು ಮಾನವ ನೈತಿಕತೆಯನ್ನ ಎತ್ತಿ ಹಿಡಿಯುವುದರಲ್ಲಿ ಯಶಸ್ವಿಯಾಗಿವೆ. ಹಾಗಾಗಿ ಈ ಎರಡೂ ಚಿತ್ರಗಳು ಜನರ ಮನಸ್ಸನ್ನ ಗೆದ್ದಿದ್ದು ಅವರ ಪ್ರೀತಿಗೆ ಪಾತ್ರರಾಗಿವೆ. ಇನ್ನು ಮತ್ತೊಂದು ವಿಶೇಷ ಏನಪ್ಪಾ ಅಂದ್ರೆ, ಈ ಎರಡೂ ಚಿತ್ರಗಳಲ್ಲಿ ನಾಯಕರಾದ Shivanna ಹಾಗೂ ಅಪ್ಪು ಇವರಿಬ್ರು ಕರ್ನಾಟಕ ರಾಜ್ಯದ ಅಚ್ಚುಮೆಚ್ಚಿನ ನಾಯಕರಾದ ಡಾಕ್ಟರ್ ರಾಜ್ಕುಮಾರ್ ರವರನ್ನ ನೆನಪಿಸಿಕೊಟ್ಟಿದ್ದಲ್ಲದೆ ಅವರೇ ಮತ್ತೊಮ್ಮೆ ತೆರೆಯ ಮೇಲೆ ಕಂಡುಬಂದಿದ್ದಾರೋ ಎನ್ನುವ ಭಾವನೆಯನ್ನ ಮೂಡಿಸಿದ್ದಾರೆ. ಹೀಗೆ ಈ ಚಿತ್ರಗಳು ಜನರ ಮನಸ್ಸನ್ನ ಗೆಲ್ಲುವುದು ಮಾತ್ರವಲ್ಲ, ಕಲೆಕ್ಷನ್ನಲ್ಲೂ ಕೂಡ ರೆಕಾರ್ಡ್ಗಳನ್ನ ಸೃಷ್ಟಿ ಮಾಡಿವೆ. 2017ನೇ ಸಾಲಿನ ಬ್ಲಾಕ್ ಬಸ್ಟರ್ ಚಿತ್ರಗಳ ಲಿಸ್ಟ್ಗೆ ತಮ್ಮ ಹೆಸರನ್ನ ಸೇರಿಸಿರುವ ಈ ಚಿತ್ರಗಳು ಸಕ್ಸಸ್ ಪಡೆಯಲು ಕಾರಣ ಏನು ಅಂತ ಗೊತ್ತಾಯ್ತಲ್ಲ. ಚಿತ್ರಮಂದಿರಕ್ಕೆ ಬಂದ ಜನ ತೃಪ್ತಿಯಿಂದ ಮನೆಗೆ ಹಿಂತಿರುಗುವುದಲ್ಲದೆ ಕುಟುಂಬದವರಿಗೆ, ಸ್ನೇಹಿತರಿಗೆ ನೋಡಲು ಸೂಚಿಸಿದ್ದಾರೆ. ಸೊ ಎಲ್ಲಾ ಪ್ರಚಾರಕ್ಕಿಂತ ಒಬ್ಬರಿಂದ ಒಬ್ಬರಿಗೆ ಹರಡುವ ಬಾಯಿ ಪ್ರಚಾರವೇ ಮುಖ್ಯ. ಅದಕ್ಕೆ ಜನರಿಗೆ ಇಷ್ಟವಾಗುವಂತಹ ಒಳ್ಳೆಯ ಸಿನಿಮಾಗಳನ್ನೇ ನೀಡಬೇಕು ಎನ್ನುವುದು ನಿರ್ದೇಶಕರುಗಳ ಅಭಿಪ್ರಾಯವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.